ಕಣವಿ ಹೊನ್ನಾಪುರ ಗ್ರಾಮದ ಆರೂಢ ದರ್ಶನ ಜ್ಞಾನ ಪ್ರಕಾಶನ ಆಶ್ರಮದಿಂದ ವಿವಿಧ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಸಸಿಗೆ ನೀರುಣಿಸುವ ಮೂಲಕ ಜರುಗಿತು. ಸುವರ್ಣ ಸಂಸ್ಕೃತಿ ಸಮುಚ್ಚಯ ಭವನ ರ- ರಂಗಾಯಣದಲ್ಲಿ ಶ್ರೀ ಆರೂಢ ದರ್ಶನ ಜ್ಞಾನ ಪ್ರಕಾಶನ ಆಶ್ರಮ, ಶ್ರೀ ಕ್ಷೇತ್ರ ಕಣವಿ ಹೊನ್ನಾಪುರ ಮತ್ತು ಆ, ಶ್ರೀ ಅಡವಿ ಸಿದ್ದೇಶ್ವರ ಮಠ, ಸುಕ್ಷೇತ್ರ ನೀಲಜಿ, ತಾಲೂಕು ರಾಯಬಾಗ, ಬಳಸಿ ಬಸಡಿಗುಂದಿ ಮತ್ತು ತುಮರಿಕೊಪ್ಪ ಇವರ ಆ, ಸದ್ವಿಚ್ಛೆಯ ಮೇರೆಗೆ ಜರುಗಿದ ಧರ್ಮ ಜಾಗೃತಿ ಮತ್ತು ಲೋಕ ಸುಭಿಕ್ಷೆಗಾಗಿ ಅದ್ವೈತ ವೇದಾಂತ ಸಾರ್ವಭೌಮ ಆರೂಢ ಚಕ್ರವರ್ತಿ ಜಗದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮೀಜಿಗಳವರ ನೂರ ಎಂಬತ್ತೆಂಟನೇ ಜಯಂತಿ ಜಾತ್ರಾ ಮಹೋತ್ಸವ, ಹದಿನೆಂಟನೇ ವಾರ್ಷಿಕೋತ್ಸವ, ಜಾನಪದ ಸಂಗೀತ ಕಾರ್ಯಕ್ರಮ ಹಾಗೂ ಶ್ರೀ ಸಿದ್ಧಾರೂಢ ರಾಷ್ಟ್ರೀಯ ಪುರಸ್ಕಾರ ಹಾಗೂ ಶ್ರೀ ಸಿದ್ಧಾರೂಢ ರಾಜ್ಯ ಮತ್ತು ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ಆ, ಸುವರ್ಣ ಕರ್ನ ಸುವರ್ಣ ಸಂಸ್ಕೃತಿ ಸಮುಚ್ಚಯ ಭವನ ರಂಗಾಯಣ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ಧಾರವಾಡ ಜಿಲ್ಲೆಯಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಕಣವಿ ಹೊನ್ನಾಪುರ ಗ್ರಾಮದ ಗುರು ಹಿರಿಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಶ್ರೀ ಶಕ್ತಿ ಸ್ವ ಸ್ವಸಹಾಯ ಡೊಳ್ಳಿನ ಭಜನಾ ಸಂಘಗಳು ಹಾಗೂ ಸ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಸದ್ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ವರದಿ ಮಾರುತಿ ಲಮಾಣಿ, MAHAYUDDHA NEWS, Dharwad.
ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮೃತಂಗಮಯ. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಮರಡ್ಯರ ಮಾಡದೇವ ಹೇ ಮರಡ್ಯ ಸೊಸೆ ಬಾ ಬರ ಮರಡ್ಯರ ಮಾಡದೇವ ಮಡಲ ಬೀತಿ ಪೀಕ ತೆಗೆವಂತ ಗುಣವೇ ವಾಸು. ಸಿದ್ದರಾಮ ಮುತ್ತಿನಸ್ತರ ತೋರ್ಯಾರೇಳಯ್ಯ. ಸಿದ್ದರಾಮ ಮುತ್ತಿನಸ್ತರ ತೋರ್ಯಾರೇಳಯ್ಯ. ತಣ್ಣೀರು ಯಾರ ಬಂದ ಶಿವ ಬಂದ ಗುರು ಬಂದ ಮಣಿಗೆ ಗುರು ಪರಮೇಶ್ವರ ತಾ ಬಂದ ಮಣಿಗೆ ಹರ ಬಂದ ಶಿವ ಬಂದ ಗುರು ಬಂದ ಮಣಿಗೆ.
ಪುರುಷರಿದ್ದ ಮಠವು ಬಂದಿತವ್ವ, ಸಿದ್ಧ ಪುರುಷರಿದ್ದ ಮಠವು ಬಂದಿತವ್ವ, ಚಿಂತಿ ಮಾಡಬ್ಯಾಡ ತಂಗಿ.
ರಾಠೋಡ್ ಅವರಿಗೆ ಶ್ರೀಗಳಿಂದ ಆಶೀರ್ವಚನ ಮತ್ತು ಆ, ಸನ್ಮಾನ. ಸನ್ಮಾನ ಸ್ವೀಕರಿಸಿದ ರಾಠೋಡ್ ಅವರಿಗೆ ವೇದಿಕೆ ಮುಖಾಂತರ ಧನ್ಯವಾದಗಳು. ಉತ್ತಮವಾಗಿ ಬರೀರಿ. ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಲಿಕ್ಕೆ ದತ್ತು ಭಟ್, ದತ್ತಾತ್ರೇಯ ಭಟ್ಟ ಪ್ರಮುಖ ಕಾರಣೀಭೂತರು ಕೂಡ. ಅವರು ಕೂಡ ಯಾಕೋ ಸ್ವಲ್ಪ ಈಗ ನಡುವ ಗ್ಯಾಪ್ ಮಾಡ್ರೆ news gap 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 ಅಂತ ಬರಾಕತ್ತೈತೆ, ಮೈಯಲ್ಲಿ ಹುಷಾರಿಲ್ಲ ಅಂತ ತಿಳ್ಕೊಂಡು ಹೇಳಿದಾರೆ. ಈಗ ನಮ್ಮ ನನ್ನ ಪತ್ರಿಕೆ, ನನ್ನ ಯೂಟ್ಯೂಬ್ ಚಾನಲ್ ಪತ್ರಿಕೆ ವರದಿಗಾರ್ತಿ ನಮ್ಮ ವಿಶ್ವ ವಿಜಯ ಸವಿತಾ ನೂಲ್ವಿ, ಸವಿತಾ ನೂಲ್ವಿ ಕೂಡ ಇವರ ವಾಯ್ಸ್ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಸರ್ ಸ ಸವಿತಾ ನೂಲ್ವಿ
ವಾರ್ತಾ ಓದುವಾಗ ನನಗೆ ಬಹಳ ಖುಷಿಯಾಗಿದೆ. ಮತ್ತೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಸರ್
ನನ್ನ ಪತ್ರಿಕೆ ಒಳಗ ಆಕೆಗೆ ಮಾಧ್ಯಮ ರತ್ನ ಅಂತ ಕೊಡ್ತಾ ಇದ್ದೀನಿ ನೆಕ್ಸ್ಟ್ ನನ್ನ ಪತ್ರಿಕೆ ಒಳಗೆ.
ಸರ ಸರ ಒಂದು ಸ್ವಲ್ಪ ನೀವಟ್ ನಿಲ್ರಿ, ನೀವಟ್ ನಿಲ್ರಿ, ಒಂದು ಫೋಟೋ ತೆಗಿತು. ರೈಟ್, ನೀವು ಉಳ್ಕಿದಾರ.
ಆ ಮೊಬೈಲ್ ಮುಖಾಂತರ ಎಷ್ಟೋ ಹಾಡುಗಳನ್ನ ಕೇಳ್ತಾ ಕೇಳ್ತಾ ಅವರು ಮ- ಮಗ್ನರಾಗಿ ಹೋಗಿದ್ದಾರೆ. ಮೂಲ ಜನಪದಗಳನ್ನ ಮರೆತು ಬಿಟ್ಟಿದ್ದಾರೆ. ಆಮೇಲೆ ಈಗ ಜನಪದ ಹಾಡ್ತಕ್ಕಂಥವ್ರು ಕೂಡ ಕಡಿಮೆ ಆಗಿದ್ದಾರೆ ಅಂತ ತಿಳ್ಕೊಂಡು ಹೇಳ್ಬೋದು. ಹಾಗಾಗಿ ಜನಪದವನ್ನ ಬೆಳೆಸ್ಬೇಕು, ಉಳಿಸ್ಬೇಕನ್ನೋ ಉದ್ದೇಶವೇ ನಮ್ಮ ಗುರುಗಳ ಒಂದು ಸದುದ್ದೇಶ. ಹಾಗಾಗಿ ಈ ನಿಮ್ಮಂತ ಜನಪದ ಕಲಾವಿದರನ್ನ ಬೆಳೆಸಲಿಕ್ಕೆ ಅವರು ಬಹಳ ಸಹಕಾರಿಯಾಗಿದ್ದಾರೆ. ನಾವು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಕೂಡ ನಾವು ಜನಪದ ಕಲಾವಿದರು ಉತ್ತಮವಾಗಿ ಅಂತ ಹಾಡ್ತಾ ಹಾಡ್ತಕ್ಕಂಥವ್ರನ್ನ ಆಕಾಶವಾಣಿಗೆ ಕೂಡ ನಾ ಕರ್ಕೊಂಡು ಹೋಗಿದ್ದೀನಿ. ಹಾಗಾಗಿ ಈಗ ಅವರು ಎಷ್ಟೋ ಕಲಾವಿದರು ಕೂಡ ಆಕಾಶವಾಣಿಯಿಂದ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಮಾಸಾಶನ ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ನೀವು ಕೂಡ ಉತ್ತಮವಾದಂತಹ ಹಾಡುಗಳನ್ನ ಮೂವತ್ತು ಮೂವತ್ತು ಹಾಡುಗಳನ್ನ ನೇರವಾಗಿ ಹೇಳ್ತೀನಿ ಕೇಳಿ ಕೇಳಿ. ನೀವು ಜನಪದ ಕಲಾವಿದರಾಗಿದ್ರೆ ಮೂವತ್ ಮೂವತ್ತು ಹಾಡುಗಳನ್ನ ತಯಾರು ಮಾಡಿಕೊಂಡು ಇಷ್ಟು ಮೂವತ್ತು ಹಾಡುಗಳನ್ನ ಎಲುಬು, ಗಿಡ ಮರ ಬಳ್ಳಿಗಳು ನಿಮ್ಮ ಕೂದಲು, ರಕ್ತ, ನೀರು, ಗಾಳಿ ಕೂಡ ಒಳಗಡೆ ಇದೆ. ಪಂಚಭೂತಗಳು ನಿಮ್ಮ ಶರೀರವನ್ನು ಬಿಟ್ಟು ಇಲ್ವೇ ಇಲ್ಲ. ಅದಕ್ಕೆ ಪ್ರಕೃತಿ ಇದೆ ಪ್ರಕೃತಿ. ಇದರಲ್ಲಿ ನಾವು ಜಾತಿ ಧರ್ಮಗಳನ್ನ ಕಟ್ಟಿಕೊಂಡು ಮಾನಸಿಕವಾಗಿ ಗೊಂದಲದಲ್ಲಿ ಒದ್ದಾಡ್ತಾ ಇದ್ದೀವಿ. ಇದನ್ನು ಬಿಟ್ಟು ಈ ಜಾತಿ ಭೇದಗಳ ಮೇಲು ಕೀಳುಗಳ ಬೇಲಿಗಳನ್ನು ಬಿಟ್ಟು ಹೊರಗೆ ಬಂದು ಶುದ್ಧ ಮಾನವರಾಗ್ರಿ ಅಂತ ತಿಳ್ಕೊಂಡು ಪಾಪ ಸುರ್ಗಿಮಠ ಅವರು ಆ ಒಂದು ತತ್ವದಲ್ಲಿ ಹೇಳಿದ್ದಾರೆ. ನಿಮ್ಮೆಲ್ಲರಿಗೆ ನಿಮ್ಮೆಲ್ಲರ ವತಿಯಿಂದ ವೇದಿಕೆ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಮ್ಮ ಇನ್ನೊಬ್ಬ ಪ್ರಸಿದ್ಧ ಕಲಾವಿದ ಶಿವಾನಂದ ಅಮರ್ ಶೆಟ್ಟಿ ಅಂತೇಳಿ, ಅವರು ಕೂಡ ಸಿದ್ಧಾರೂಢರ ಭಕ್ತಿ ಗೀತೆಗಳನ್ನ ಹಾಡ್ತೀನಿ ಸರ, ನನಗೆ ಕೊಡ್ರಿ ಅಂತಂದ್ರು. ನಾನು ಕೇಳಿದ್ದೀನಿ. ಬಾರಿ ನನ್ನ ನೋಡಿ ಮಂದನಗಿ ಹಂಗ ಬೀರಿ, ಮುಂದ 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 ಹೋದ, ಹಿಂದ ನೋಡದ ಗೆಳತಿ, ಹಿಂದ ನೋಡದ, ಹಿಂದ ನೋಡದ ಗೆಳತಿ, ಹಿಂದ ನೋಡದ, ಒಂದೇ ಬಾರಿ ನನ್ನ ನೋಡಿ ಮಂದನಗಿ ಹಂಗ ಬೀರಿ, ಒಂದೇ ಬಾರಿ ನನ್ನ ನೋಡಿ.
ಒಂದು ವೇದಿಕೆಯಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಂಘಟಿತರು ಆಗಿರತಕ್ಕಂಥ ಪೂಜ್ಯ ಸ್ವಾಮೀಜಿಗಳಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಇವತ್ತು ಹಿರಿಯರಾದ ಕಣವಿಯವರು ಧರ್ಮ ಮತ್ತು ರಾಷ್ಟ್ರ ಒಂದು ಪಾಕಿಸ್ತಾನ ಜಿಂದಾಬಾದ್ ಅನ್ನತಕ್ಕಂಥ ಅಕೃತಿ ಮನಸ್ಸುಳ್ಳತಕ್ಕಂಥ ಶಕ್ತಿಯನ್ನ ತಡೆಗಟ್ಟಬೇಕು.